ಗೀತೆಯನ್ನು ಆಲಿಸಿ ನಮ್ಮ ಕಲ್ಮೇಶ್ವರ ಭಜನಾ ಸಂಘದವರಾಗಿರುವಂತಹ ಶ್ರೀ ಕಲ್ಯಾಣ ಕಾಕ ಸರ್ಸಂಬಿಯವರು 201 ರೂಪಾಯಿ ಕಾಣಿಕೆಯನ್ನ ಸಮರ್ಪಣೆ ಮಾಡಿರ್ತಾರೆ. ಕಾಣಿಕೆ ಕೊಟ್ಟಂತಹ ಕಲಾಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ, ಇವತ್ತಿನ ದಿವಸ ನೆರೆ ಗ್ರಾಮ ನಿಂಬರ್ಗಾದ ಪೂಜ್ಯ ಶ್ರೀ ಶಿವಲಿಂಗ ದೇವರ ಒಂದು ನಿರಂಜನ ಪಟ್ಟಾಧಿಕಾರ ಮಹೋತ್ಸವದ ನಿಮಿತ್ತವಾಗಿ ನಮ್ಮ ಗ್ರಾಮಕ್ಕೆ ಪೂಜ್ಯರುಗಳು ಆಗಮಿಸಿದ್ದಾರೆ. ಆಗಮಿಸಿರುವಂತಹ ಪರಮ ಪೂಜ್ಯ ಶ್ರೀ ವೀರಮಹಾಂತ ಶಿವಾಚಾರ್ಯ ಚಿನ್ಮಯಗಿರಿ ಅಪ್ಪಂಗಳವರಿಗೆ ಊರ ವತಿಯಿಂದ, ಗ್ರಾಮಸ್ಥರ ಎಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಪ್ರಕಾರನಾಗಿ ಪೂಜ್ಯ ಶ್ರೀ ಶಿವಲಿಂಗ ದೇವರು ನಿಂಬರ್ಗ ವಿರಕ್ತ ಮಠ ನಿಂಬರ್ಗ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಪ್ರಕಾರನಾಗಿ ಮರುಳು ಸಿದ್ಧ ದೇವರು ಜೋಗುರ ಅಪ್ಪಗಳಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ತರನಾಗಿ ಪೂಜ್ಯ ಶ್ರೀ ರುದ್ರಮುನಿ ದೇವರು ಶರಣ ಶಿರಸಿಗೆ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ಪ್ರಕಾರನಾಗಿ ಶಶಿಧರ ಶಾಸ್ತ್ರಿಗಳು ಹಿರೇಮಠ ಡೋಣಿ ಅವರಿಗೂ ಕೂಡ ಸ್ವಾಗತವನ್ನ ಕೋರಿ ಕಾರ್ಯಕ್ರಮವನ್ನ ಮುನ್ನಡೆಸ್ತಾ ಇದ್ದೀವಿ. ಆಗಮಿಸಿರುವಂತಹ ಪರಮ ಪೂಜ್ಯರುಗಳಿಗೆ ಗ್ರಾಮದ ವತಿಯಿಂದ ಸತ್ಕಾರವನ್ನು ನಡೀತಾ ಇದೆ. ಪ್ರಥಮದಲ್ಲಿ ಇವತ್ತಿನ ದಿವಸ ಪೂಜ್ಯ ಶ್ರೀ ಸಂಗನ ಬಸವ ಮಹಾಸ್ವಾಮಿಗಳು ಪೂಜ್ಯರ ಒಂದು ಭಾವಚಿತ್ರಕ್ಕೆ ಹಿರಿಯರಾಗಿರುವಂತಹ ಶರಣಬಾಬಾ ಜಿಡ್ಗೆಯವರು ಪೂಜ್ಯರ ಚರಣಕಮಲಗಳಿಗೆ ಒಂದು ಭಾವಚಿತ್ರಕ್ಕೆ ಮಾಲಾರ್ಪಣೆ ಸಮರ್ಪಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಶರಣಬಾಬಾ ಜಿಡ್ಗೆ ಅವರಿಗೆ. ಇವತ್ತಿನ ದಿವಸದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀ ವೀರಮಹಾಂತ ಶಿವಾಚಾರ್ಯರ ಅಪ್ಪಂಗಳು ಚಿನ್ಮಯಗಿರಿ ಅಪ್ಪಂಗಳಿಗೂ ಕೂಡ ನಮ್ಮ ಕಲ್ಮೇಶ್ವರ ಕಮಿಟಿಯವರಾಗಿರುವಂತಹ ಶ್ರೀ ಕಲ್ಯಾಣ ಕಾಕ ಉಪ್ಪಿನವರು ಬಂದು ಸತ್ಕರಿಸಬೇಕಾಗಿ ಅವರನ್ನು ಕೇಳ್ಕೊತಾ ಇದ್ವಿ.
ಒಮ್ಮಾದರೂ ನೀ ಮಾಂತನೆನಬಾರದೆ, ಶ್ರೀಮಾಂತನೇನ ಬಾರದೆ. ಶಿವ ಸಾಂಬ ಜಯ ನಮಃ
ಪಾರ್ವತಿ ಶಿವ. ಅದೇ ತರನಾಗಿ ಪೂಜ್ಯ ಶ್ರೀ ಶಿವಲಿಂಗ ದೇವರು ವಿರಕ್ತ ಮಠ ನಿಂಬರ್ಗ ಇವರಿಗೂ ಕೂಡ ನಮ್ಮ ಕಲ್ಮೇಶ್ವರ ಭಜನಾ ಸಂಘದವರಾಗಿರುವಂತಹ ಶ್ರೀ ರಾಜಶೇಖರಣ್ಣ ಸರ್ಸಂಬಿಯವರು ಬಂದು ಸತ್ಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಮನವನ್ನು ಜಂಗಮಕ್ಕೆ ದನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಾದೇವನಯ್ಯ, ಅಯ್ಯ ಭಕ್ತನೇ ಮಾದೇವನಯ್ಯ. ಶ್ರೀ ಶಿವಲಿಂಗೇಶ್ವರ ಮಹಾರಾಜ ಕಿ.
ಧನ್ಯವಾದಗಳು ರಾಜಶೇಖರಣ್ಣ ಸರ್ಸಂಬಿಯವರಿಗೆ. ನಂತರದಲ್ಲಿ ಪರಮ ಪೂಜ್ಯರು ಶ್ರೀ ಮರುಳು ಸಿದ್ಧ ದೇವರು ಜೋಗೂರ ಅಪ್ಪಂಗಳಗಿಯವರು ಕೂಡ ಶ್ರೀ ದಯಾನಂದ ಕೊನೇರಿ ಅವರು ಬಂದು ಸತ್ಕರಿಸಬೇಕಾಗಿ ಅವರು ಕೇಳ್ಕೊತಾ ಇದ್ದೀವಿ. ದಯಾನಂದ ಕೊನೇರಿ ಅವರು.
ಗುರುವಿನ ನಾಮ ಸ್ಮರಣೆದೊಳಿತ್ತರ ಯಾರಂದಿಕಿ ನಮಗೇನಾದೋ ಅರಿಯದೆ ಆಡುವ ಮರುಳ ಜನರ ಕೂಡ.